ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಗಂಗಾಧರ ಹಿರೇಗುತ್ತಿ. ಏನಿದೆ ಇವತ್ತಿನ ಹೆಡ್ಲೈನ್ಸ್ ನೋಡೋಣ ಬನ್ನಿ. ತೌಕ್ತೆ ರೌದ್ರ ನರ್ತನಕ್ಕೆ ಜಿಲ್ಲೆಯ ಕಡಲ ತಡಿಯಲ್ಲಿ ಕಂಪನ. ರಸ್ತೆ ದಾಟಿ ಬಂದ ಕಡಲು ಸೃಷ್ಟಿಸಿದ ಕೊರತ. ಮನೆಗಳಿಗೆ ಹಾನಿ, ನೀರು ಪಾಲಾದ ದೋಣಿಗಳು. ಭಟ್ಕಳದಲ್ಲಿ ಓರ್ವನ ಸಾವು, ಅಂಕೋಲಾದಲ್ಲಿ ಅಪಾರ ಹಾನಿ. ತೌಕ್ತೆ ಚಂಡಮಾರುತ ಎಣಿಸಿದಂತೆ ಶನಿವಾರದಂದು ಜಿಲ್ಲೆಯ ಕರಾವಳಿಗೆ ಅಪ್ಪಳಿಸಿದ್ದು, ಸಮುದ್ರದ ಅಲೆಗಳ ಅಬ್ಬರದಿಂದಾಗಿ ಕಡಲ ತೀರದ ಮನೆಗಳಿಗೆ ಅಪಾರ ಹಾನಿಯಾಗಿದೆ. ಕೃಷಿ ಭೂಮಿಗೆ ಉಪ್ಪು ನೀರು ನುಗ್ಗಿದೆ. ಭಟ್ಕಳದಲ್ಲಿ ಓರ್ವನ ಸಾವು ಸಂಭವಿಸಿದ್ದು, ಅಂಕೋಲಾ ಬಿಳಿಹೊಯ್ಗೆ ಸೇರಿದಂತೆ ಕೆಲವೆಡೆ ಉಪ್ಪಿನಗರ ತೊಳೆದು ಹೋಗಿದೆ. ಅಂಕೋಲಾ ಹಾರವಾಡದಲ್ಲಿ ಕುರುಡಿ ಮೀನು ಕೃಷಿ ಪಂಜರ ನಾಪತ್ತೆಯಾಗಿದೆ. ಮುರುಡೇಶ್ವರದಲ್ಲಿ ಅಂಗಡಿಗಳು ತೇಲಿ ಹೋಗಿವೆ. ಜಿಲ್ಲೆಯ ಹಲವೆಡೆ ಕಡಲ ತೀರದಲ್ಲಿದ್ದ ದೋಣಿಗಳು ನೀರಲ್ಲಿ ತೇಲಿ ಹೋಗಿವೆ. ತೀರದಿಂದ ರಸ್ತೆವರೆಗೂ ನುಗ್ಗಿದ ಪರಿಣಾಮ ರಸ್ತೆಗಳು ಮತ್ತು ಕಡಲ ತೀರಗಳು ಕೊಚ್ಚಿ ಹೋಗಿವೆ. ಕಡಲ ತೀರದಲ್ಲಿರುವ ಜನಕ್ಕೆ ತೌಕ್ತೆ ಚಂಡಮಾರುತ ಭಯ ಮೂಡಿಸಿದೆ. ಕಾರವಾರದಲ್ಲಿ ನೂರಾರು ಮೀನುಗಾರಿಕಾ ಬೋಟುಗಳು ಲಂಗರು ಹಾಕಿವೆ. ಶನಿವಾರ ಜಿಲ್ಲೆಯ ಕಡಲ ತೀರ ಅಕ್ಷರಶಃ ಬೆಚ್ಚಿ ಬಿದ್ದಿದೆ. ಭೋರ್ಗರೆಯುತ್ತಿರುವ ಕಡಲು ಮದವೇರಿ ರಸ್ತೆ ದಾಟಿ ಬಂದಿದ್ದು, ತಟದ ನಿವಾಸಿಗಳು ತಮ್ಮನ್ನು ರಕ್ಷಿಸಿಕೊಳ್ಳುವ ಚಿಂತೆಯಲ್ಲಿ ತೊಡಗಿದ್ದಾರೆ. ಜಿಲ್ಲೆಯ ಎಲ್ಲೆಲ್ಲ ತೌಕ್ತೆ ಚಂಡಮಾರುತ ತನ್ನ ರೌದ್ರಸ್ಥಿತಿ ತೋರಿಸಿದೆ ಎನ್ನುವ ಬಗ್ಗೆ ಇಲ್ಲಿದೆ ಮಾಹಿತಿ. ಕಾರವಾರದಲ್ಲಿ ತೌಕ್ತೆ ಚಂಡಮಾರುತಕ್ಕೆ ಬೆದರಿದ ಮೀನುಗಾರಿಕೆ ಬೋಟುಗಳು ನೂರಾರು ಸಂಖ್ಯೆಯಲ್ಲಿ ದಡಕ್ಕೆ ಬಂದು ಬಂದರು ಪ್ರದೇಶದಲ್ಲಿ ಲಂಗರು ಹಾಕಿವೆ. ಶನಿವಾರ ಮಧ್ಯಾಹ್ನದ ಹೊತ್ತಿಗೆ ಸಮುದ್ರದ ಅಲೆಗಳ ಅಬ್ಬರ ಹೆಚ್ಚಾಗಿ ಕಡಲ ತೀರದಲ್ಲಿ ನೀರು ನುಗ್ಗಿದೆ. ದೇವಭಾಗ ಮತ್ತು ಮಾಜಾಳಿಯಲ್ಲಿ ಅಲೆಯ ಅಬ್ಬರ ಜೋರಾಗಿ ಕಡಲ ತೀರದಲ್ಲಿ ಕೊರತ ಉಂಟಾಗಿದೆ. ಟಾಗೋರ್ ಕಡಲ ತೀರದಲ್ಲಿ ಸಮುದ್ರದ ನೀರು ಮೇಲ್ಭಾಗಕ್ಕೂ ಹರಿದು ಬಂದಿದೆ. ಈ ಬಗ್ಗೆ ಮಾತನಾಡಿರುವ ಕಾರವಾರದಲ್ಲಿರುವ ಬೋಟ್ ಕಾರ್ಮಿಕನೋರ್ವ ಹೀಗೆ ಹೇಳುತ್ತಾರೆ.
ಹವಾಮಾನ ಇಲಾಖೆ, ಮೀನುಗಾರಿಕೆ ಇಲಾಖೆ ಹಾಗೂ ಇಂಡಿಯನ್ ಕೋಸ್ಟಲ್ ಗಾರ್ಡ್ ನಿನ್ನೆಯಿಂದ ಮೆಸೇಜ್ ಕೊಡ್ತಾ ಇದ್ದಾರೆ. ಹವಾಮಾನ ವೈಪರೀತ್ಯ ಆಗ್ತಾ ಉಂಟು, ಎಲ್ಲ ಫಿಶಿಂಗ್ ಬೋಟ್, ಪರ್ಸಿಂಗ್ ಬೋಟ್ ಒಳಗಡೆ ಹೋಗ್ಬೇಕಂತೇಳಿ. ಅದೇ ಪ್ರಕಾರ ಎಲ್ಲ ಪರ್ಸಿನ್ ಫಿಶಿಂಗ್ ಬೋಟ್ ಹೊರ ರಾಜ್ಯದ, ಹೊರ ಜಿಲ್ಲೆದ ಎಲ್ಲ ಬೋಟ್ ನಮ್ದು ಈ ಬಂದರು ಬಂದು ಸೇಫ್ಟಿ ಆಗಿ ಉಂಟು. ಈಗ ಇದು ಒಳ್ಳೆ ರೀತಿಯ ಎಂಕರ್ ಮಾಡ್ಕೊಂಡಿದ್ದಾರೆ. ಇದರ ಈಗ ನಮ್ಗೆ ಹೆದರಿಕೆ ಅಂತ ಹೇಳಿದ್ರೆ, ಈಗ ಹೊರ ರಾಜ್ಯದ ಎಲ್ಲ ಫಿಶಿಂಗ್ ಬೋಟ್, ಪರ್ಸಿಂಗ್ ಬೋಟ್ ಎಲ್ಲ ಬಂದಿದೆ. ಈಗ ಅವರಿಂದ ಅಸುರಕ್ಷಿತ ನಮಗೆ ಇದಕ್ಕೆ ಕಾಡ್ತಾ ಉಂಟು. ಈಗ ಅವ್ರು ಆ ಬೋಟ್ನವ್ರು ಬಂದವರು ಈ ಬಂದರ ಮೇಲೆ ಹತ್ತಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಇದರಿಂದ ಅಸುರಕ್ಷಿತವಾಗಿದೆ. ನಾವು ಹೋಮ್ ಕ್ವಾರಂಟೈನ್ ನಮ್ಮ ಊರಿನವರು ಆ ಕಡೆ ಈ ಕಡೆ ಓಡಾಡದೆ ಇಲ್ಲೇ ಇದ್ದಾರೆ. ಈ ಹಾರ್ಬರ್ಗೆ ಸುಮಾರು ಒಂದು ಇದು ಇಲ್ಲಿದ್ದೇ ಒಂದು 75, 150 ಬೋಟ್ ಉಂಟು. ಇದ್ರ ಪ್ರಕಾರ ಹೊರ ರಾಜ್ಯದ ಒಂದು 200 ಬೋಟ್ ಸುಮಾರು ಆಗ್ತಾ ಉಂಟು. ಈಗ ಒಂದು ನಿನ್ನೆ ರಾತ್ರಿ 50 ಬಂದು, ಇವತ್ತೊಂದು 50, 100, 200 ಈ ಹಿಡಿಲಿಕ್ಕೆ ವ್ಯವಸ್ಥೆ ಉಂಟು. ಆದರೆ ಅವರಿಗೆ ಇದು ಅಸುರಕ್ಷತೆ ಭಾವನೆಯಿಂದ ಅದರ ಮೇಲೆ ಹತ್ತಬಾರ್ದು ಅಂತ ಹೇಳಲಿಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಂಕೋಲಾದಲ್ಲಿ ಅಲೆ ಅಬ್ಬರಿಸಿ ಹಾರವಾಡ, ಕೇಣಿ, ಬೆಳಂಬಾರದ ಸಮುದ್ರ ತೀರದಲ್ಲಿ ಭಾರೀ ಹಾನಿ ತಂದಿಟ್ಟಿದೆ. ಹಾರವಾಡದಲ್ಲಿ ಕುರುಡೆ ಮೀನು ಕೃಷಿ ಪಂಜರ ತೇಲಿ ಹೋಗಿ ಕನಿಷ್ಠ 5,000ಕ್ಕೂ ಮೀನುಗಳು ನಾಶವಾಗಿದೆ. ಕೇಣಿ ಮತ್ತು ಬೆಳಂಬಾರ ಮತ್ತಿತರ ಕಡೆಗಳಲ್ಲಿ ರಸ್ತೆಗೆ ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ಕೆಲವು ದೋಣಿಗಳು ನೀರಿನಲ್ಲಿ ತೇಲಿ ಹೋಗಿವೆ. ರಸ್ತೆಗಳು ಕಡಲ ಕೊರೆತಕ್ಕೊಳಗಾಗಿವೆ.
ತಾಲೂಕಿನ ಗೊರಟೆಯಿಂದ ಬೈಲೂರು ಗಡಿಯವರೆಗೆ ಸಮುದ್ರ ತೀರ ಪ್ರದೇಶ ವೇಗದ ಕಡಲಬ್ಬರಕ್ಕೆ ಸಿಲುಕಿ ತತ್ತರಿಸಿ ಹೋಗಿದ್ದು, 15ಕ್ಕೂ ಹೆಚ್ಚು ಪಾತಿದೋಣಿಗಳು ನಾಪತ್ತೆಯಾಗಿವೆ. ಹೊಳೆಯಂಚಿನಲ್ಲಿ ಇಡಲಾಗಿದ್ದ ಕೆಲವು ಪಾತಿದೋಣಿಗಳು ಕಲ್ಲಿಗೆ ಬಡಿದು ಪುಡಿಪುಡಿಯಾಗಿದ್ದು, 60ಕ್ಕೂ ಹೆಚ್ಚು ಜನರ ಪಾತಿದೋಣಿಗಳು, ಬಲೆಗಳು ನೀರಿನಲ್ಲಿ ತೇಲಿ ಹೋಗಿವೆ. ನಿರೀಕ್ಷೆಯನ್ನ ಮೀರಿ ಸಮುದ್ರ ನೀರು ಉಕ್ಕಿ ಮೇಲಕ್ಕೆ ಬಂದ ಕಾರಣ ತಾಲೂಕಿನ ಮುಂಡಳ್ಳಿ, ಮೊಗೇರ್ಕೇರಿ, ಮಾವಿನಕುರುವೆ, ಜಾಲಿಕೋಡಿ ಭಾಗಗಳಲ್ಲಿ ದೋಣಿಗಳನ್ನು ರಕ್ಷಿಸಿಕೊಳ್ಳಲು ಹರಸಾಹಸ ಪಟ್ಟರು. ಭಟ್ಕಳ ಬಂದರಿನಲ್ಲಿ ಬೋಟುಗಳು ಹೊಯ್ದಾಟ ಶುರುವಾಗುತ್ತಿದ್ದಂತೆಯೇ ಮೀನುಗಾರರು ಬಂದರಿನತ್ತ ಧಾವಿಸಿ ಬಂದು ತಮ್ಮ ತಮ್ಮ ಬೋಟುಗಳ ರಕ್ಷಣೆಗೆ ಇಳಿದಿರುವುದನ್ನು ಕಂಡುಬಂದಿದೆ. ಅನ್ನ ನೀಡುತ್ತಾ ಬಂದ ದೋಣಿಯನ್ನು ರಕ್ಷಿಸಿಕೊಳ್ಳುವ ಭರದಲ್ಲಿ ಮೀನುಗಾರನೋರ್ವ ಎರಡು ದೋಣಿಗಳ ನಡುವೆ ಸಿಲುಕಿ ಸಾವನ್ನಪ್ಪಿರುವ ಘಟನೆ ಭಟ್ಕಳದ ಜಾಲಿಕೋಡಿಯಲ್ಲಿ ನಡೆದಿದೆ. ಜಾಲಿಕೋಡಿಯ ನಿವಾಸಿ ಲಕ್ಷ್ಮಣ ಈರಪ್ಪ ನಾಯ್ಕ್ ಎಂದು ಗುರುತಿಸಲಾಗಿದೆ. ವೇಗದ ಗಾಳಿಗೆ ದೋಣಿಗಳು ಬಡಿದುಕೊಂಡು ಹಾನಿಯಾಗುವುದನ್ನು ತಪ್ಪಿಸಲು ಪ್ರಯತ್ನಿಸುತ್ತಿರುವಾಗಲೇ ಈ ಅವಘಡ ಸಂಭವಿಸಿದೆ.
ಮಾತಾಡ್ತಾ ಇರೋದು ಗ್ರಾಮ ಪಂಚಾಯತ್ ಸದಸ್ಯ ನಾನು ಸೋಮೆ ಗೋವಿಂದ ಮಗೇರ ಅಂತ. ಇದು ಚಂಡಮಾರುತದಿಂದ ನೀರು ಮೇಲೆ ಏರುವುದು ನೋಡಿದ್ರೆ ದೋಣಿ ಹಿಡಿಲಿಕ್ಕೆಲ್ಲ ಭಾರಿ ತೊಂದರೆ ಆಗ್ತದೆ, ಹಿಡಿಲಿಕ್ಕೆ ತೊಂದರೆ ಆಗ್ತದೆ. ಮತ್ತೆ ಸಮುದ್ರ ದಂಡೆಯಿಂದ ಬೀಚಿಂಗ್ ಎಲ್ಲ ಕಲ್ಲೆಲ್ಲ ಹೊಡೆದು ಹೋಗೋದು. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಇಲ್ಲಿ ಬಂದು ಮುಂಡಳ್ಳಿ ಮೊಗೇರ್ಕೇರಿಯಲ್ಲಿ ಬಂದು ನೋಡ್ಕೋಬೇಕಾಗಿ ವಿನಂತಿ.
ತಾಲೂಕಿನ ಮಾವಿನಕುರುವೆ, ತಲಗೋಡ, ಹೆಬ್ಬಳೆ, ಹೆರ್ತಾರ ಸೇರಿದಂತೆ ವಿವಿಧೆಡೆ ಸಮುದ್ರ ಉಕ್ಕಿ ರಸ್ತೆ ದಾಟಿ ಬಂದಿದೆ. ಬೃಹದಾಕಾರದ ಬಂಡೆಗಲ್ಲುಗಳನ್ನು ದಾಟಿ ಸಮುದ್ರ ನೀರು ಮೇಲಕ್ಕೆ ನುಗ್ಗಿ ಹಾನಿಯುಂಟು ಮಾಡಿದೆ. ಕೆಲವು ಪ್ರದೇಶಗಳಲ್ಲಿ ಬಂಡೆಗಲ್ಲುಗಳನ್ನು ಹತ್ತಿಳಿದು ಸಮುದ್ರದ ಉಪ್ಪು ನೀರು ಕೆಲವು ಮನೆಗಳಿಗೆ ಹರಿದು ಹೋಗಿವೆ. ಅಲೆಗಳ ನಿರಂತರ ಹೊಡೆತಕ್ಕೆ ಕೆಲವು ಕಡೆ ರಸ್ತೆ ಕೊಚ್ಚಿಕೊಂಡು ಹೋಗಿದ್ದು, ಇನ್ನಷ್ಟು ಅಪಾಯ ಸಂಭವಿಸುವ ಸಾಧ್ಯತೆ ಕಂಡುಬಂದಿದೆ. ಕಡಲ ತಡಿ ಮಾತ್ರವಲ್ಲ, ಸಮುದ್ರದಿಂದ ದೂರ ಇರುವ 5-6 ಮನೆಗಳ ಮೇಲೆ ಮರ ಬಿದ್ದಿದ್ದರೆ ಇನ್ನು ಕೆಲವು ಮನೆಗಳ ಮೇಲ್ಛಾವಣಿ ಗಾಳಿಗೆ ಹಾರಿ ಹೋಗಿದೆ. ಭಟ್ಕಳ ಮುರುಡೇಶ್ವರದಲ್ಲಿ ಸಮುದ್ರದ ನೀರು ದಡಕ್ಕೆ ನುಗ್ಗಿ ದೋಣಿಗಳಿಗೆ ಅಪಾರ ಹಾನಿ ಮಾಡಿದೆ. ಅಲ್ಲದೆ ಕಡಲ ತೀರದಲ್ಲಿದ್ದ ಅಂಗಡಿಗಳಿಗೂ ತೊಂದರೆ ಕೊಟ್ಟಿದೆ. ಅಲೆಯ ಅಬ್ಬರಕ್ಕೆ ಪೆಟ್ಟಿಗೆ ಅಂಗಡಿಗಳು ತೇಲಿ ಹೋಗಿದ್ದು, ದೋಣಿಗಳು ನೀರಿನ ಅಲೆಗೆ ಸಿಲುಕಿ ತೇಲಿ ಹೋಗಿವೆ. ಮಳೆಗಾಲಕ್ಕೆ ಇನ್ನೂ 15 ದಿನ ಬಾಕಿ ಇದೆ ಎಂದುಕೊಂಡು ಬೇಸಿಗೆಯ ಗುಂಗಿನಲ್ಲಿ ಕಾಲ ಕಳೆಯುತ್ತಿದ್ದ ಜನರಿಗೆ ತೌಕ್ತೆ ಚಂಡಮಾರುತ ಬಲವಾದ ಏಟನ್ನು ನೀಡಿದೆ. ಹೊನ್ನಾವರ ತಾಲೂಕಿನ ಮಂಕಿ ಕಡಲ ತೀರದಲ್ಲೂ ಅಲೆಯ ಆರ್ಭಟ ಹೆಚ್ಚಾಗಿ ಕಡಲ ತೀರದ ನಿವಾಸಿಗಳು ಆತಂಕಕ್ಕೊಳಗಾಗಿದ್ದಾರೆ. ದೋಣಿಗಳನ್ನ ಮೀನುಗಾರರು ದಡ ಸೇರಿಸಿಕೊಂಡಿದ್ದರಾದರೂ ಅಲೆಗಳ ರುದ್ರನರ್ತನ ಕೆಲ ದೋಣಿಗಳಿಗೆ ಹಾನಿ ಮಾಡಿದೆ.
ಕುಮಟಾದಲ್ಲೂ ಸಮುದ್ರ ಅಲೆ ಆರ್ಭಟ. ವನ್ನಳ್ಳಿ, ಹೊಲನಗದ್ದೆ ಸೇರಿದಂತೆ ಕಡಲ ತೀರದಲ್ಲಿ ತೌಕ್ತೆ ಚಂಡಮಾರುತದ ಅಲೆ ಅಬ್ಬರಿಸಿದೆ. ಕುಮಟಾ ತೀರಕ್ಕೆ ಹೊಂದಿಕೊಂಡ ಪ್ರದೇಶಗಳು ಅಲೆಯ ನೀರಲ್ಲಿ ಒದ್ದೆಯಾಗಿದೆ. ಸಮುದ್ರ ಕೊರೆತವೂ ಆಗಿದೆ. ಅಂಕೋಲಾ: ತೌಕ್ತೆ ಚಂಡಮಾರುತದ ಪರಿಣಾಮ ಅಂಕೋಲಾದಲ್ಲಿ ಬಿರುಗಾಳಿಯಿಂದ ಕೂಡಿದ ಮಳೆ ಇದ್ದರೂ ಸಮುದ್ರದ ಮೂಲಕ ಉಕ್ಕೇರಿದ ಗಂಗಾವಳಿ ನದಿಯಿಂದ ಬಿಳಿ ಹೊಯ್ಗೆ ಹಾಗೂ ಅದೇ ಸಾಲಿನಲ್ಲಿರುವ ಇನ್ನಿತರ ದಂಡೆ ಪ್ರದೇಶದ ಉಪ್ಪಿನಾಗರಗಳು ಮುಳುಗಿ ಕೋಟ್ಯಾಂತರ ರೂಪಾಯಿ ಕೃಷಿಕರಿಗೆ ಹಾನಿಯಾಗಿದೆ. ಬಿಳಿ ಹೊಯ್ಗೆಯಲ್ಲಿ ಗಂಗಾವಳಿಯ ನದಿ ಹಿನ್ನೀರು ಅಲ್ಲಿನ ಜಂತ್ರಡಿಯನ್ನು ಮುಳುಗಿಸಿ ಬದಿಯ ಕಟ್ಟನ್ನು ಒಡೆದು ಹಾಕಿದೆ. ಕೃಷಿ ಭೂಮಿಯತ್ತ ನೀರು ನುಗ್ಗಿದೆ. ಈ ಬಾರಿಯ ಉಪ್ಪಿನ ಕೃಷಿಗೆ ತಿಲಾಂಜಲಿ ಹಾಡಿದೆ ಎಂದು ಅಂದಾಜಿಸಲಾಗಿದೆ. ಮಂಜುಗುಣಿ ಪ್ರದೇಶದ ಖಾಸಗಿ ತೋಟದ ಗೋಡೆಗಳನ್ನು ಒಡೆದು ನೀರು ಒಳ ಪ್ರದೇಶದಲ್ಲಿ ತೆಂಗಿನ ಗಿಡಗಳಿಗೂ ಹಾನಿಯಾಗಿದೆಯಲ್ಲದೆ ಸಿಹಿ ನೀರಿನ ಬಾವಿಗೆ ಉಪ್ಪು ನೀರು ತುಂಬಿಕೊಂಡಿದೆ.
ಉಂಡ ಗದ್ದೆ ಹೋಗೋಣ.
ಚಂಡಮಾರುತದ ಪರಿಣಾಮ ಗೋಕರ್ಣ, ಬೆಲೇಖಾನ್, ತದಡಿ, ಮೂಡಂಗಿ ಭಾಗದಲ್ಲಿ ಮನೆಗಳಿಗೆ ನೀರು ನುಗ್ಗಿ ಹಾನಿ ಉಂಟಾಗಿದೆ. ಶನಿವಾರ ಮುಂಜಾನೆಯಿಂದಲೇ ಇಲ್ಲಿನ ಮುಖ್ಯ ಕಡಲ ತೀರ ಮತ್ತು ಓಂ, ಕುಡ್ಲೆ, ಬೇಲೇಖಾನ್ ಭಾಗದಲ್ಲಿ ಸಮುದ್ರದ ಅಲೆಗಳ ಆರ್ಭಟ ಹೆಚ್ಚಾಗಿತ್ತು. ರಭಸದ ಅಲೆಯಿಂದ ಕಡಲ ತೀರ ಸಂಪೂರ್ಣ ನೀರಿನಿಂದ ಆವರಿಸಿತ್ತು. ಈ ಭಾಗದಲ್ಲಿರುವ ಅಂಗಡಿ ಮುಂಗಟ್ಟುಗಳವರೆಗೂ ರೆಸಾರ್ಟ್ಗಳಿಗೂ ನೀರು ಬಂದಿತ್ತು. ಮೂಡಂಗಿಯಲ್ಲಿ ಬಂಡು ಒಡೆದು ಮನೆಗಳಿಗೆ ನೀರು ನುಗ್ಗಿ ಆಹಾರ ವಸ್ತುಗಳು ಸೇರಿದಂತೆ ವಿವಿಧ ಸಾಮಗ್ರಿಗಳು ನೀರು ಪಾಲಾಗಿದ್ದು, ನಿವಾಸಿಗಳು ಜೀವಾಪಾಯದಿಂದ ಪಾರಾಗಿದ್ದಾರೆ. ಹೊಸಕಟ್ಟದಲ್ಲಿ ರಸ್ತೆಗೂ ನೀರು ನುಗ್ಗಿ ಈಗಾಗಲೇ ಹಾಳಾದ ರಸ್ತೆ ಮತ್ತಷ್ಟು ಕೊಚ್ಚಿಕೊಂಡು ಹೋಗಿದೆ. ಬೇಲೆಖಾನದಲ್ಲಿ ಕಡಲ ತೀರಕ್ಕೆ ಹೊಂದಿಕೊಂಡಿರುವ ರಸ್ತೆ ಸಂಪೂರ್ಣ ಜಲಾವೃತಗೊಂಡಿದ್ದು, ತೀರದಲ್ಲಿರುವ ಮನೆ ಮತ್ತು ಅಂಗಡಿ ಮುಂಗಟ್ಟುಗಳಿಗೆ ನೀರು ನುಗ್ಗಿತ್ತು. ಸಾಣಿಕಟ್ಟಾದ ಉಪ್ಪಿನ ಆಗರದ ಜಂತ್ರಡಿ ದಾಟಿ ನೀರು ಮುಖ್ಯ ರಸ್ತೆ ಮತ್ತು ಉಪ್ಪು ಬೆಳೆಯುವ ಪ್ರದೇಶಕ್ಕೂ ಬಂದಿತ್ತು. ಮೀನುಗಾರಿಕೆ ಚಟುವಟಿಕೆ ಇಲ್ಲದೆ ಸ್ತಬ್ಧಗೊಂಡ ತದಡಿ ಬಂದರಿನಲ್ಲಿ ಲಂಗರು ಹಾಕಿದ್ದ ಹಲವು ಬೋಟುಗಳು, ನಾಡದೋಣಿ, ಮೀನು ವಹಿವಾಟಿನ ಆವಾರ ಕೆಲ ಮನೆಗಳು ಜಲಾವೃತಗೊಂಡಿವೆ. ಗಂಗಾವಳಿಯಲ್ಲಿ ಕಡಲ ತೀರದ ಮನೆಗಳಿಗೂ ನೀರು ಆವರಿಸಿತ್ತು. ಇದೀಗ Karavali Munjavu Digital ವಾರ್ತೆ ಮುಕ್ತಾಯವಾಯಿತು. ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಕೋವಿಡ್ ನಿಯಮ ಪಾಲಿಸೋಣ. ನಮಸ್ಕಾರ.